ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಮಹಂತ ನೋಡ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಶ್ರೀಮಠದ ಪರಂಪರೆ ಎಲ್ಲ ಗುರುಗಳನ್ನ ಸ್ಮರಿಸುತ್ತಾ, ಈ ವರ್ಷ ವಿಶೇಷವಾಗಿ ಇರ್ಕಲ್ಗಡ ಗ್ರಾಮದಲ್ಲಿ ಕಳೆದ 20 ವರ್ಷಗಳ ಸ್ಥಗಿತವಾದಂತಹ ಪುರಾಣ ಪ್ರಾರಂಭವಾಗಿ ಅತ್ಯಂತ ಭಕ್ತಿಯಿಂದ, ಬಹಳ ಅದ್ದೂರಿಯಿಂದ, ಭಯಭಕ್ತಿಯಿಂದ ಪುರಾಣ ಪ್ರಾರಂಭವಾಗಿದೆ. ಈ ವರ್ಷ ಪುರಾಣದ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮವರಾದ ಶ್ರೇಷ್ಠ ವಿಚಾರವಂತರು, ಉತ್ತಮ ಪ್ರವಚಕರಾಗಿರ್ತಕ್ಕಂಥ ನಮ್ಮ ಕುಮಾರದೇವರೇ, ಅಪ್ಪ ಶರಣ ಪುರಾಣಗಳೆಲ್ಲ ಕೇಳಿದ್ರಿ. ಕಣ್ಣು ಕಿವಿ ಎಲ್ಲ ತುಂಬಿ ಹೋಗೈತಿ, ಮತ್ತೆ ಜಾಗನೇ ಇಲ್ಲ ಕೇಳಕ. ಸಮಯ ಬಹಳ ಆಗಿದೆ. ಈಗ 11 ಗಂಟೆ ಟೈಮ್ ಬಹಳ ಆಗಿದೆ, ಸಮಯ ಬಹಳ ಆಗಿದೆ, ಮಾತನಾಡಬಾರ್ದು. ಇಲ್ಲಿರ್ತಕ್ಕಂಥ ಅಕ್ಕ ಮಹಾದೇವರು ಸಾಧ್ಯತೆ ಬಹಳ ವಿಶೇಷವಾಗಿ ಮಾತನಾಡಿದ್ದಾರೆ. ಉಮಾಪತಿ ಶಾಸ್ತ್ರಿಗಳು ಚೆನ್ನಾಗಿ ಮಾತನಾಡಿದ್ದಾರೆ. ನಮ್ಮ ಕುಮಾರದೇವರು ಶ್ರೀಮಠದ ಪರಂಪರೆ ಎಲ್ಲ ವಿಚಾರಗಳನ್ನು ಕೂಡ ಸಾಧ್ಯತೆ ಅದ್ಭುತವಾಗಿ ಮಾತನಾಡಿದ್ದಾರೆ. ಅದಕ್ಕೆ ಬಹಳ ಮಾತಾಡಿದ ಮಾತಾಡೋ ಕೆಲಸ ಐತಿ ಅಂತ ತಿಳ್ಕೊಂಡಿದ್ದೀನಿ. ಟೈಮ್ ಬಹಳ ಮಾತಾಡಬಾರ್ದು, ಎಲ್ಲ ವಿಷಯ ಹೀಗೆ ಸಾಧ್ಯ ಅಂತ ಹೇಳಿದ್ದಾರೆ. ಅದಕ್ಕೆ ಮೈಸೂರು ಮಠ ಇದು 1000 ಇತಿಹಾಸ ಬಂತ ಮಠ ಇದೆ. ಅದಕ್ಕೆ ಆ ಪರಂಪರೆಯ ವಿಚಾರಗಳನ್ನು ಈಗಾಗಲೇ ಹೇಳಿದ್ದಾರೆ. ಅಪ್ಪ ಶರಣಪ್ಪ ಸುಮಾರು ಲಿಂಗೈಕ್ಯನಾಗಿ 202 ವರ್ಷ ಆಯ್ತು. ಈಗ ಶರಣಪ್ಪ ಹೋಗಿ 202 ವರ್ಷ ಆಯ್ತು. ಅದಕ್ಕೆ ಮಹಾತ್ಮನ ನೆನವೇ ಘನಮುಕ್ತಿ ಪರಂ ಸೇವಾಧವ. ಮುಕ್ತಿ ಅಂದ್ರೇನು? ಹುಟ್ಟದ ಬಿಡುಗಡೆ ಹೊಂದೋದು. ದೊಡ್ಡವರು ಧ್ಯಾನ ಮಾಡಿಬಿಟ್ಟು ಸಾಕು, ಹೆಚ್ಚಿನ ಬೇಕಾಗಿಲ್ಲ. ಅಪ್ಪ ಶರಣಪ್ಪಂದು, ಮಹಾಂತೇಶ್ವರಂದು ದೊಡ್ಡವರು ಮಹಾತ್ಮರು ಧ್ಯಾನ ಮಾಡಿಬಿಟ್ರೆ ನಮ್ಮೆಲ್ಲ ಭವದ ಮೂಲೆಲ್ಲ ಹೋಗ್ತದೆ, ದೇವ್ರ ಭಕ್ತಿ ಸೇರ್ತದೆ ನಮಗೆಲ್ಲ. ಈಗ ನಮ್ಮ ಕುಮಾರದೇವ್ ಹೇಳಿದ್ರು ಚಾಂಗದೇವ್ರ ಕಥೆಯನ್ನ ಮತ್ತ ಜ್ಞಾನೇಶ್ವರ ಕಥೆಯನ್ನು ಹೇಳಿದ್ರು. ಅದಕ್ಕೆ ಭಕ್ತಿಕ್ಕಿನ್ನ ಕರೋತಿ, ಭಕ್ತಿನ ಅಸಾಧ್ಯ ಯಾವ ಭಕ್ತಿ ದೊಡ್ಡ ಶಕ್ತಿ ಇರ್ತದೆ ಭಕ್ತಿ ಒಳಗೆ. ಅದಕ್ಕೆ ಚಾಂಗದೇವ್ 14 ವರ್ಷ ಬಾಳಿದ್ರು ಕೂಡ ಅವ್ರಿಗೆ ದುರಹಂಕಾರ ಇತ್ತು, ನಾನು ಈ ಶಕ್ತಿ ಗಳಿಸಿಬಿಟ್ಟೆ ಅಂತ. ಅದಕ್ಕೆ ದುಡ್ಡು ಗಳಿಸಲಿ, ಸಂಪತ್ತು ಏನು ಗಳಿಸಲಿ, ಬೇಕಾದ್ರೆ ಗಳಿಸಲಿ, ನಮ್ಮ ಸದುವಿನಯ ಇರ್ಬೇಕು ನಮ್ಮ ಹತ್ರ. ಮುಂದೆ ಜ್ಞಾನದೇವ ತಿಳ್ಕೊಂಡು ಅಲ್ಲಿ ಬರ್ಬೇಕಂತ ಬಂದ ಜ್ಞಾನದೇವ ಕುತ್ಕೊಂಡಿದ್ದ. ಚಾಂಗದೇವ 14 ವರ್ಷ ಬಾಳ್ಯಾನ, ಅವ್ರು ಇದ್ರು ಹೊರಟ. ಎಲ್ಲಿ ಕೂತಿದ್ದ ಜ್ಞಾನದೇವ? ಒಂದು ಹಳೆ ಗಾಡಿ ಇತ್ತು, ಬಿದ್ದು ಗಾಡಿ, ಹಳೆ ಬಿದ್ದು ಗಾಡಿ ಇತ್ತು. ಗಾಡಿ ಮ್ಯಾಗ ಕುತ್ಕೊಂಡು ಆ ಬಿದ್ದು ಗಾಡಿ ಹಳೆ ಮಣ್ಣಿನ ಗಾಡಿ ನೆಚ್ಚುತ್ತ ಹೋದ. ಮುಂದಕ್ಕೆ ಮಣ್ಣಿನ ಗಾಡಿ ನೆಚ್ಚುತ್ತ ಹೋದ. ಅವನಿಗಿಂತ ಇವನು ಎಂಥ ಶಕ್ತಿ ಇದು, ಅದ್ಭುತ ಶಕ್ತಿ ಇದು. ಅದಕ್ಕೆ ದೊಡ್ಡವ್ರ ದೊಡ್ಡ ಶಕ್ತಿ ಇರ್ತದ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ದೊಡ್ಡವ್ರ ಮೇಲೆ ಅರ್ಥ ಅನಾಗ ಎಂದು ಇರಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಮೈಸೂರು ಮಠದ ಪರಂಪರೆ ಅದ್ಭುತವಾದ ಪರಂಪರೆ.
ನಮ್ಮ ಮಠ ಪರಂಪರೆಯೊಳಗ ನಮ್ಮ ಕುಮಾರ ಹೇಳಿದಂತೆ ಕರಿಸಿದ್ದೇಶ್ವರರು ಮಹಾನ್ ಪವಾಡ ಪುರುಷರು, ಅದ್ಭುತವಾದ ಪವಾಡ ಪುರುಷರು. ಅವ್ರು ಏನು ಅದ್ಭುತವಾಗಿರ್ತಕ್ಕಂಥ ಪವಾಡಗಳು ಆತಂದ್ರೆ, ಅವ್ರು ಲಿಂಗೈಕ್ಯ ಕಾಲಕ್ಕೆ ಮುಧೋಳದಲ್ಲಿದ್ದರು, ಮ್ಯಾಗೇರಿ ಮುಧೋಳ ಅಲ್ಲಿ ಮುಕ್ಕಾಮದು ಮುಧೋಳ ಜನ ಅವ್ರ ಸಮಾಜ ಅಲ್ಲೇ ಮಾಡ್ತಾರೆ. ನಾವು ಹನುಸಾರ ಜನ ಅಲ್ಲಿ ತಗೊಂಡು ಹೋಗ್ತಾರೆ. ಇವರಿಬ್ಬರು ಜಗಳದೊಳಗ ಕರ್ಸಿದ್ದ ಮಹರ್ಷಿಗಳು ಹೇಳಿದ್ರು, ಏನಪ್ಪಾ ಹನುಸಾರ ಬರ್ಲಿ ಕರೆದ್ರು, ನಾನು ಲಿಂಗೈಕ್ಯನಾದ್ರೂ ಕೂಡ ಇಲ್ಲಿ ಇರಂಗಿಲ್ಲ, ಅಲ್ಲಿ ಹನುಸಾರಕ್ಕೆ ಬರ್ತೇನೆ ಅಂತ ಹೇಳಿದ್ರು ಕರ್ಸಿದ್ದ ಮಹಾಸ್ವಾಮಿಗಳು. ಆ ಒಂದು ವಾರದಾಗ ಲಿಂಗೈಕ್ಯರಾದ್ರು. ಹೋಗೋ ಕಾಲಕ್ಕೆ ನ್ಯಾಯದೊಳಗೆ ಏನಪ್ಪ ಬರೀ ಹನುಸಾರ ಬರ್ತಾರೆ ತಿಳ್ಕೊಂಡು ಯಾರ ಕಾಯಿ ಆಶೀರ್ವಾದ ಕೊಟ್ರು. ನಾ ಜೀವ ಬಿಟ್ಕೊಂಡು ಜೀವ ಬಿಟ್ಟಿಂದ ಹಿಂದೆ ಮುಂದೆ ಯಾರು ಗತಿಗೆ ಮಾಡಪ್ಪ, ನಾ ಇರಂಗಿಲ್ಲ ಅಲ್ಲೇ ತಿಳ್ಕೊಂಡು ಹೇಳಿದ್ರು ಯಾರು ಕರ್ಸಿದ್ದ ಮಹಾಸ್ವಾಮಿಗಳು. ಸರಿ, ಮುಂದೆ 4 ದಿನ ಲಿಂಗೈಕ್ಯರಾದ್ರು. ಅವ್ರು ಹೇಳ್ತಾರೆ ಗತಿಗೆ ಮಾಡಿದ್ರು. ನಾ ಏನ್ ಹೇಳಿದ್ರು ಅವರು, ನಾನು ಇಲ್ಲಿರಪ್ಪ ಅಲ್ಲೇ ಇರ್ತೀನಿ ಅಂತ ಹೇಳಿದ್ರು ಅವರು. ಹಂಗ ಮೊದಲ ಲಿಂಗೈಕ್ಯರಾಗಿ ಸುಮಾರು 3 ದಿವಸ ಆಗಿತ್ತು. ಅಲ್ಲೇ ಲಿಂಗೈಕ್ಯರಾಗಿ ಶರಣಬಸಪ್ಪ 3 ದಿವಸ ಆಗಿತ್ತು. ಆ ಕರ್ಸಿದ ದೇಶ 3 ದಿವಸ ಲಿಂಗೈಕ್ಯರಾಗಿ ಹನುಮಸಾರ ಭಕ್ತರು ಕೊಟ್ಟಂತ ಮಾತಂತೆ. ಮತ್ತೆ ಪುನಃ ಹನುಮಸಾರದಾಗ ಏನ್ ಯಾರು ಗತಿ ಕೊಟ್ಟು ಕಾಯಿ ಕೊಟ್ಟಿದ್ರಲ್ಲ, ಅವ್ನು ಗತಿಗೆ ಮಾಡಿದ್ರ ಅಲ್ಲಿ ಪುನಃ ಎದ್ದು ಏನಪ್ಪ ಇದೇ ತಿಳ್ಕೊಂಡು ಹೇಳಿದ್ನಲ್ಲ, ನಾ ಇದೇ ತಿಳ್ಕೊಂಡು ಎದ್ದು ದರ್ಶನ ಕೊಟ್ಟರು ಕರ್ಸಿ ದೇಶ. ಅದಕ್ಕ ಮುಂದೆ ಹೇಳಿದ್ರು, ನಾನು ಇಲ್ಲಿಟ್ಟು ಕುರುಹು ಏನಂತಂದ್ರ ಮುಂದೆ ಕಾಲಾಂತರದೊಳಗ ಎರಡು ಗದ್ದಿಗೆ ಕಡಿಮೆ ಎರಡು ವಿಪತ್ತು ಮಾಡಿಬಿಡ್ತಾವು, ಸದಾಕಾಲ ಭಕ್ತರಿಗೆ ನಿಂತ್ಕೊಂಡು ಹೇಳಿದ್ರು. ಹನುಮಸಾಗರ ಎಲ್ಲಾ ಜಾತ್ರೆಗೆ ಗದಗು, ಹುಬ್ಬಳ್ಳಿ, ಧಾರವಾಡ, ಬೆಳಗ್ಗೆ ಎಲ್ಲಾ ಮಿಕ್ಕಿದ ಕೇಸ್ ಇದ್ದಾವಲ್ಲ, ಇನ್ನೇನು ಆಗಲ್ಲ ಸಾಧ್ಯ ಅಂತಕೊಂಡು ಆ ಸ್ಥಿತಿ ಇತ್ತಂದ್ರ ಕರ್ಸಿ ದೇಶ ಬಂದ್ರು. ಅವೇನ್ ಕರ್ಸಿ ದೇಶ ಕೊಟ್ಟಂತ ಕಾಯಿ ಆಶೀರ್ವಾದ ಬಿಲ್ಪತ್ರೆ ಹುಟ್ಟಲ್ಲ, ಆ ಬಿಲ್ಪತ್ರೆ ತಿಂದು ಕೊಟ್ಟು ಬೇಕಾದ ರೂಪಾಯಿ ಹಾಕಿದಾಗ ಆರಾಮದು ಅಂತ ಶಕ್ತಿ ಹನುಮಸಾರ ಮಠದಾಗ ಐತಿ. ಅದಕ್ಕೆ ಮಠದ ಪರಂಪರೆ ಆಗಿದೆ, ಮೈಸೂರು ಪರಂಪರೆ ತಿಳ್ಕೊಂಡ ಬಲ್ಲವನೇ ಬಲ್ಲ ಬೆಲ್ಲ ಸರಿಲ್ಲ. ಹಂಗ ನಮ್ಮೆಲ್ಲ ಅರ್ಥೈಸ್ಕೊಂಡಾಗ ಮಾತ್ರ ಇದು ಬಹಳ ಭವ್ಯ ಪರಂಪರೆ ಬೆಳೆದಂತ ಮಠ ಇದು ಮೈಸೂರು ಮಠ. ಮೂಲ ಮಹಾಂತೇಶ್ವರನೇ ಮಹಂತರಿಗೆ ಬಂದವ. ಮೈಸೂರು ಮಹಾರಾಜ ಬಂದ ವಿಪತ್ತು ಪರಿಹಾರ ಮಾಡಲಿಕ್ಕೆ ಮಹಾರಾಜ ಮಂತ್ರಿ ಇದ್ದ ಉದ್ದಂಡ ನಾಯಕ ಮನೆ ಕರ್ಕೊಂಡು ಹೋಗಿ ಮೋಸ ಮಾಡಿ ವಿಷ ಹಾಕಿ ಮಹಾರಾಜನಿಗೆ. ಇನ್ನೇನು ಮಹಾರಾಜ ಆ ಕಾಲದೊಳಗ ಈ ನಾನೆಲ್ಲ ಬೆಳೆದ ಮಹಾ ಜ್ಞಾನಿ, ಮಹಾಭಕ್ತಿವಂತ, ಮಹಾಜ್ಞಾನ, ಪ್ರಜೆಲ್ಲ ನನ್ನ ಮಕ್ಕಳ ಭಾವನೆಯಿಂದ ಆಡ್ತಾ ಇದ್ದ. ಅವನ ಬಗ್ಗೆ ಯಾರು ಒಬ್ಬರು ಬೇರೆ ಇದ್ದೇ ಇಲ್ಲ. ಅದಕ್ಕೆ ಅವನ ವಿಷ ಹಾಕಿದ ಮಂತ್ರಿ ಮುಂದ ಆಯ್ತು ಬಂದ ಪ್ರಾಣ ಹೋಗೋದಕ್ಕೆ ಶಿವನೇ ಅಂತ ಧ್ಯಾನ ಮಾಡಿ, ಮಾತೇಶಿ ಧ್ಯಾನ ಮಾಡಿದ, ಶಿವನೇ ಮಹಂತಾಗಿ ಬಂದ. ಬಂದು ಇನ್ನೇನು ಪ್ರಾಣ ಹೋಗ ಬಂದ, ಎಲ್ಲ ವಿಷಯದ ಪರಿಹಾರ ಮಾಡಿ ಮತ್ತೆ ಜೀವದಾನ ಮಾಡಿದ. ಎದ್ದು ಕೂತ ಮಹಾರಾಜ, ತಾವ್ಯಾರು ಅಂತ ಕೇಳಿದ ಮಹಾರಾಜ. ನಾನು ಮಹಂತ, ತಮ್ಮೂರು? ನಮ್ಮೂರು ಕೈಲಾಸಪುರ.
ಯಪ್ಪ ಪುಣ್ಯಾತ್ಮರ, ಯಾಕೆ ಬದುಕಿಸಿದ ನನ್ನ ಈ ಲೋಕದಲ್ಲಿ ಎಷ್ಟು ಒಳ್ಳೆಯ ಕೆಲಸ ಮಾಡಿ ಕೂಡ ಜನಗಳಿಗೆ ಸದ್ಮಾರ್ಗ ಸತ್ಯ ಇದೆ, ಯಾಕೆ ಬದುಕಪ್ಪ ಅಲ್ಲೋ ಮಹಾರಾಜ, ನಿನ್ನಂತ ಲೋಕ ಬಿಟ್ಟಾರ ಈ ಲೋಕದೊಳಗ ಭಕ್ತಿ ಜ್ಞಾನ ಎಲ್ಲ ಧರ್ಮ ಎಲ್ಲ ಹೊರಟೋಗ್ತದೆ, ನೀನ್ ಹೋದ್ರಪ್ಪ ನೀನು ಲೋಕ ಜೀವಂತ ಇರ್ಬೇಕಂತ ಹೇಳಿ ಮತ್ ಜೀವದಾನ ಮಾಡಿ ಶಿವಪ್ಪ. ಮೂಲ ಮಹಾಂತೇಶ ಶಿವಪ್ಪ ಅಲ್ಲೇ ಇದ್ದ, ಮತ್ ಕರ್ಕೊಂಡು ಹೋದ, ಅಲ್ಲಿ ಮಠ ಕಟ್ಟಿದ್ರು. ನಾ ಬರ್ತೀನಿ ಕೈಯಪ್ಪ ತಿಳ್ಕೊಂಡು ಹೇಳಿ ಸಂಚಾರ ಮಾಡ್ಕೋತ ಬಂದ್ರು ಮಹಾಂತೇಶ್ವರರು. ಅವ್ರ ಹಿಂದಿದ್ದವರು ಕರ್ಸಿದ್ದೇಶ್ವರರು. ಸಂಚಾರ ಮಾಡ್ತಾ ಮಾಡ್ತಾ ಮೈಸೂರು, ಬೆಂಗಳೂರು, ಯಲಹಂಕ, ನಾಂತಿ, ಕೊಪ್ಪಳ ಇದೆಲ್ಲ ಮಠಗಳಿದ್ರೆಲ್ಲ ಒಂದು ಕಾಲಕ್ಕೆ ಎಲ್ಲ ಮಠ 770 ಮಠಗಳು, ಮೈಸೂರು ಮಠಗಳು. ಇಟ್ಟು ಭವ್ಯ ಪರಂಪರೆ ಪಡೆದಂತ ಮಠ ಮಲ್ಲ ಮಾಡಿ ಕೊನೆಗೆ ಮತ್ತೆ ಪುನಃ ಹೋದ್ರು. ಮೈಸೂರು ಮಹಾರಾಜ ದರ್ಶನ ಕೊಟ್ಟು ನಾನು ನನ್ನ ರೂಪದಾಗ ಕರ್ಸಿದ್ದೇಶ್ವರ ಬಂದಪ್ಪ ಅಂತ ತಿಳ್ಕೊಂಡು ಹೇಳಿ ಅದೃಶ್ಯನಾಗ್ಬಿಟ್ಟ ಶಿವಪ್ಪ. ಇಂಥ ಭವ್ಯ ಪರಂಪರೆ ಪಡೆದಂತ ಮಠ ಇದು ಮೈಸೂರು ಮಠ ಅಂದ್ರೆ. ನಿಮ್ಮ ಊರಾಗ ಒಂದು ಪವಾಡ ಇತ್ತು, ಈ ಊರಾಗ ಒಂದು ಬ್ರಹ್ಮರಾಕ್ಷಸ ಇತ್ತು. ನಾ ಮಾಡಿದ ಪುರಾಣ ಬರ್ತದ ಅದು. ಊರ ಜನ ಬಹಳ ತೊಂದರೆ ಕೊಡ್ತಿತ್ತು, ಜನ ಎಲ್ಲ ಕೆಡಿಸಿದ್ರು. ಮಹಾಂತೇಶ ಅನುಷ್ಠಾನ ಮಾಡಿದ, ಪೂಜಾ ಮಾಡಿದ. ಪೂಜಾ ಮಾಡಿದಾಗ ಅದು ಬ್ರಹ್ಮರಾಕ್ಷಸ ಅವ್ರ ಹತ್ರ ಬಂತು. ಯಾಕೆ ಬಂದೆ ಪುಣ್ಯಾತ್ಮ ಇವ್ರಿಗೆ ಅಂತ ಬ್ರಹ್ಮರಾಕ್ಷಸ. ಅದು ಜನರಿಗೆ ತೊಂದರೆ ಕೊಟ್ರೆ ನಿನ್ಗೆ ಯಾಕೆ ಜೀವ ಮುಕ್ತಿ ಆಗ್ತದೆ, ಇದೆಲ್ಲ ಹೋಗ್ಬೇಕಂತ ಏನ್ ಹೇಳಿದ ಅಂತಂದ. ನೀ ಸದ್ಯಕ್ಕೆ ಎಲ್ಲಿ ಹೋಗಿ ನಾ ಹೋಗ್ತಾಗ ಇಲ್ಲೇ ಇರು, ದಿವಸ ನನ್ನ ಪೂಜಾ ಕಾಲಕ್ಕೆ ಜಾತ್ರೆ ಬರ್ತಿ ಇಲ್ಲೇ ಅಂತ ತಗೊಂಡು ಜಾತ್ರೆ ಬಾರಿಸೋಕೆ ಇಲ್ಲೇ ಇರ್ತದೆ ಬ್ರಹ್ಮರಾಕ್ಷಸ. ಹೋದ್ ಬ್ರಹ್ಮರಾಕ್ಷಸಕ್ಕೆ ಜಾತ್ರೆ ಬಾರಿಸ್ತು ಮೈಸೂರು ಅಲ್ಲ ಮಹಾಂತೇಶ್ವರ ಪೂಜಾ ಜಾತ್ರೆ ಬಂತು. ಮುಂದೆ ಕಾಲಕ್ಕೆ ಇಲ್ಲಿರ್ಬಾರ್ದು, ನಾನು ದೂರ ಹೋಗಿ ತಗೊಂಡು ಅಂತ ಹೇಳ್ಬಿಟ್ಟು ದೂರ ಹೋಗಿ ಬ್ರಹ್ಮರಾಕ್ಷಸ. ಅವತ್ತಿನ ಇರ್ಗಲ್ಗ ಸುಖ ಶಾಂತಿ ಸಮೃದ್ಧಿ ಬಂದಿದೆ ಇರ್ಗಲ್ಗ. ಅದಕ್ಕೆ ಅಂತ ದೃಷ್ಟಿಯಿಂದ ಬಹಳ ಭಕ್ತಿಯಿಂದ ಬಂದಂತ ಊರು ಇರ್ಗಲ್ಗ. ಶ್ರೇಷ್ಠ ಜನರು, ಭಕ್ತಿವಂತರು, ಕಾಯಕನಿಷ್ಠರು, ಇಂಥ ಶ್ರೇಷ್ಠ ವಿಚಾರ ಹೊಂದಿರ್ತಕ್ಕ ಜನರಿಗೆ ಯಾವತ್ತು ಜನರಿಗೆ ಒಂದು ಮಂತ್ರ ಬರ್ತಾರೆ ಯಾವಾಗಲೂ. ಅದಕ್ಕೆ ಅಂತ ದೃಷ್ಟಿಯಿಂದ ಒಂದು 20 ವರ್ಷದಿಂದ ನಮ್ಮಿಬ್ಬರು ಸ್ವಲ್ಪ ಬಡ್ದು ಕೆಟ್ಟದಾರೆ. ಇನ್ನು ಕೆಲವು ತೋಟಪ್ಪ ಇದ್ರು, ನಮ್ಮ ಸಿದ್ಧಣ್ಣ ಇದ್ರು, ಬಹಳ ಮಂದಿ ಇದ್ರು. ಅವರೆಲ್ಲ ಒಂದು 20 ವರ್ಷ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿದ್ರೆ, 1000 ಮರಿ ಮಾಡಿದ್ರು, ಉತ್ಸವ ಬಾರಿಸಿ ಉತ್ಸವ ಎಲ್ಲಾ ದೊಡ್ಡ ಪ್ರಮಾಣ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಯಾಕೆ ಏನು ಸ್ವಲ್ಪ ತೆಗೆದುಕೊಂಡು 20 ವರ್ಷ ಕಾಲ ಸುಪ್ತಾವಸ್ಥೆ ಆಗಿತ್ತು. ಈ 3 ವರ್ಷ ಇದು ಮಲ್ಕೊಂಡು ನಿದ್ದೆ ಮಾಡ್ಕಾಯ್ತು. ಮತ್ತೆ ಈ ವರ್ಷ ಹತ್ರ ಕೆಲವು ಯುವಕರು, ಕೆಲವು ಹಿರಿಯರು ಬುದ್ಧಿ ಮಠ ಮಾಡ್ಕೊಂಡು ಹೋದ್ರು. ನೋಡಪ್ಪ, ಊರ ಪಾರ್ಟಿ ಪಕ್ಷ ಆಗಬಾರ್ದು, ಎಲ್ಲ ಬುದ್ಧಿ ಸತ್ಯ ಒಂದ ಮನಸ್ಸಿನ ಹತ್ತಿರ ಹತ್ತಿರ ಅಂತ ಹೇಳಿದ. ಏನು ಬುದ್ಧಿ ಹತ್ತಿರ ಕೂಡಿದ್ರು, ಮತ್ತೆ ಕರೆಸಿದ್ರು, ಎಲ್ಲ ಮಂದಿ ಕೂಡಿದ್ರು, ಚಲೋ ಪ್ರಾರಂಭ ಆಯ್ತು. ನಮ್ಮ ಶರಣ ದಂಪತಿಗಳು ಪ್ರಾರಂಭ ಮಾಡಿದ್ರು, ಉತ್ತಮ ರೀತಿಯಿಂದ ಹೇಳಿದ್ರು, ಎಲ್ಲವೂ ಚೆನ್ನಾಗಾಯ್ತಪ್ಪ, ಒಳ್ಳೇದಾಗಲಿ. ಇವತ್ತು ಮಹಾಮಂಗಲ ಕಾರ್ಯಕ್ರಮ ನಮ್ಮ ಊರಿಗೆ, ನಮ್ಮ ಜನಕ್ಕೆ, ನಮ್ಮ ಬದುಕಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಮಂಗಲ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಮಹಾಮಂಗಲ ಕಾರ್ಯಕ್ರಮ ಆಯ್ತು. ಅದಕ್ಕೆ ಮುಖ್ಯ ಮಾನವ ಮರೀಚಿತರ ಮೋಟ ಮಾತರಂ ಪ್ರಿಯ ಮಾನವ ಧರ್ಮ. ಓ ದೇವರೇ, ಓ ಮಹಾಂತೇಶ, ನಾವೆಲ್ಲ ನಿನಗೆ, ನಾವು ಏನು ದುಡಿತೀವಿ ಎಲ್ಲ ನಿನಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡ್ತೀವಿ. ಅದಕ್ಕೆ ನನ್ನ ತಂದೆ ತಾಯಿಗಳಿಗೆ, ನನ್ನ ಮಕ್ಕಳಿಗೆ, ನನ್ನ ತಂದೆಗಳಿಗೆ ಯಾರಿಗೆ ತೊಂದರೆ ಕೊಡಪ್ಪ, ನಾವು ಮಾಡಿರ್ತಕ್ಕಂಥ ಎಲ್ಲವೂ ನೀನು ಸಮರ್ಪಣೆ ಮಾಡಿ ಸ್ವೀಕಾರ ಮಾಡ್ತೀವಿ ತಿಳ್ಕೊಂಡು ವೇದಗಳನ್ನು ಹೇಳ್ತಾರೆ. ಅದಕ್ಕೆ ಅಂತ ದೃಷ್ಟಿಯಿಂದ ಬಹಳ ಅದ್ಭುತದಿಂದ, ಬಹಳ ಸಂತೋಷದಿಂದ ನೋಡಿ ಎಷ್ಟು ಚೆನ್ನಾಗಿದೆ ಮಹಾಮಂಗಲ ಕಾರ್ಯಕ್ರಮ. ಉತ್ತಮ ಪ್ರಸಾದ ವಿತರಣೆ ಆಯ್ತು, ಮಹಾಮಂಗಲ ಕಾರ್ಯಕ್ರಮ ಆಯ್ತು, ಊರಿಗೆ ಮಂಗಲ, ಜನರಿಗೆ ಮಂಗಲ, ಮಕ್ಕಳಿಗೆ ಮಂಗಲ, ಹೇಳಿದರ ಮಂಗಲ, ಕೇಳಿದರ ಮಂಗಲ, ಎಲ್ಲರಿಗೂ ಮಹಾಮಂಗಲ ಕಾರ್ಯಕ್ರಮ ದಿವಸ ಅಂತ ಶ್ರೇಷ್ಠವಾದ ಕೆಲಸವನ್ನ ನಮ್ಮ ಬೆಳಗ್ಗೆ ಎಲ್ಲ ಜನ ಮಾಡಿದ್ರಿ. ಬಹಳ ಸಂತೋಷ ಸಮಾರಂಭ, ಬಹಳ ಒಳ್ಳೆಯದು. ಯಾಕಂದ್ರೆ ಪುರಾಣ ಹಳೆಯದು, ಪುರಾಣ ಹಳೆಯದಿಂದ ಹಳೆಯ ಕೇಳಿದ್ರೆ ನಮ್ಮ ಕೈ ಜೀವನ ಆಗ್ತಾ ಇಲ್ಲ, ಇನ್ನು ಹೊಸ ತಿಳ್ಕೊಂಡು ಯಾವ ಕೇಳಲ್ಲ. ಅದಕ್ಕೆ ದೃಷ್ಟಿಯಿಂದ ನಮ್ಮ ಜೀವನ ಬದುಕು ಬಂಗಾರವಾಗಬೇಕು. ನಮ್ಮ ಆಗ ನಮ್ಮ ಕುಮಾರರು ಹೇಳಿದಾಗ ನಾವು ಬೇಕಾದ್ರೆ ನಮ್ಮ ಬಾಳ ಹೆಂಗಿರ್ಬೇಕಂದ್ರ ಸಾಗಿ ಗುಣ ಸಾಗಿ ಬರಬಾರ್ದು ಅಂತ ಮರದ ಗುಣ ಬರಬೇಕು. ಯಾಕಂದ್ರೆ ಸಾಗಿ ಚಲೋ ಕೆಳಗೆ ಹಾಕಿ ಹೊಟ್ಟೆ ಹಾಕಿ ತಿನ್ಕೋಗ್ತದೆ. ತೌಡು ಸಗಣಿ ಹಾಕಿ ಕಸಬರಿ ಕಡ್ಡಿ ಹೆಣ್ಮಕ್ಳು ಹಿಟ್ಟು ಸಾಣಿಸಿ ಮಾಡಿ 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 ಎಲ್ಲ ಮಾಡಿ ಕೈ ಹಾಕ್ತಾರೆ ಸಾರಿಗೆ ಹೊರಗೆ. ಹೆಣ್ಮಕ್ಳು ನೋಡ್ತಾರೆ ಬರೀ ಕಸಬರಿ ಕಡ್ಡಿ ಸಗಣಿ ಹಾಕಲಿ ಇದು ನೋಡ್ತಾರೆ ತೂರಿನ ಚೀಮ ಅಂತ ಹೆಣ್ಮಕ್ಳು ಕಪ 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 ಬಿಡ್ತಾರೆ ಸಾರಿಗೆ. ಹೌದಲ್ಲ ಇವಾಗ? ಹೌದಲ್ಲ? ಅದ ಮರ rap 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 ಕಸ ಕಡ್ಡಿ ಧೂಳ ಗೋಳು ಎಲ್ಲ ಹೊರಗೆ ಬರೀ ಗಟ್ಟಿಗಾತ ಮೂಲೆ ಇಟ್ಕೊಂಡ್ಬಿಡ್ತದೆ. ಏನು ಮರ ನೋಡಿದ್ರೆ ಹೆಣ್ಮಕ್ಳು ಎಲ್ಲ ಕಸ ಕಡ್ಡಿ ಧೂಳು ಎಲ್ಲ ಹೋಗಿ ಚಲೋ ಗಟ್ಟಿಗಾದು ಆ ಮರದ ಮೂಲೆ ಇಟ್ಕೊಂಡು ನೋಡ್ತಾರೆ. ಕೈ ಹಾಕಿ ಶಬಾಷ್ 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 ಅಂತ ಹೇಳಿ ಡುಪ್ಪಾಟ ಬರ್ತಾರೆ. ರ್ಯಾಪ್ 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 ಅಂತ ಬರುತ್ತೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮ ಒಳ್ಳೆಯ ಸಮಾಜ ಶಬಾಷ್ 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 ಡುಬ್ಬ ಚಪ್ಪಲಿ ಹೊರಗೆ ಡುಬ್ಬ ಗುಜಿ ಕೆಲಸ ಮಾಡಬಾರದು. ಅದಕ್ಕೆ ಅಂತ ದೃಷ್ಟಿಯಿಂದ ನಮಗೆ ಬಹಳ ಸಂತೋಷವಾಗಿದೆ. ನಮ್ಮ ಹಿರಿಯರು, ಯುವಕರು ಎಲ್ಲಾ ಸೇರ್ಕೊಂಡು ಯಾರ ಹೆಸರು ಯಾರ ಹೆಸರು ಹೇಳಿದ್ನಲ್ಲ, ಯಾರ ಹೆಸರು ಹೇಳಿ, ನಮ್ಮ ರವಿ ಹೆಸರು ಹೇಳ, ನಮ್ಮ ರಮೇಶ್ ಹೆಸರು ಹೇಳ, ನಮ್ಮ ಮಾಸ್ಟರ್ ಹೆಸರು ಹೇಳ, ಯಾರು ಹೇಳಿ ಎಲ್ಲ ಇಡೀ ಊರು ಕೂಡಿ ಕೆಲಸ ಮಾಡಿದ್ರಿ. ಪುರಾಣ ಕೆಲಸ ಎಲ್ಲ ಸೇರ್ಕೊಂಡು ಮಾಡಿದ್ರಿ. ಅದಕ್ಕೆ ಎಲ್ಲಾರು ಒಳ್ಳೇದಾಗಬೇಕು. ಯಾಕಂದ್ರೆ ನಮ್ಮ ಮಠ ಜಾತಿ ಮಠ ಅಲ್ಲ, ಇದು ಧರ್ಮದ ಮಠ. ಇದು ಈ ಊರಾಗಿದ್ದ ಎಲ್ಲಾ ಸಮಾಜಕ್ಕೆ ಒಳ್ಳೇದಾಗಬೇಕು. 12 ಶತಮಾನ ಬಸವಣ್ಣ ಎಲ್ಲ ಮಹಾ ಕೆಲಸ ಮಾಡಿದ. ಅದಕ್ಕೆ ಇವ ನಾಡುವ ಇವ ನಾಡುವ ಎನ್ನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎನ್ನಿಸಿದಯ್ಯ ಅಂತ ಹೇಳಿದಾಗ ಊರಾಗಿದ್ದ ಎಲ್ಲ ಸಮಾಜ ನಮ್ಮ, ಬೇರೆಯವ್ರು ಯಾರಿಲ್ಲ, ಎಲ್ಲಾ ಸಮಾಜ ನಮ್ಮ. ಅದಕ್ಕೆ ಅಂತ ದೃಷ್ಟಿಯಿಂದ ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವರು ಮಾಡಿದ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜರು, ಜ್ಞಾನ ಪೂಜರು. ಜಾತಿಗಿಂತ ಧರ್ಮಕ್ಕೆ ಹೆಚ್ಚು ಮಹತ್ವ. ಅದಕ್ಕೆ ಅಂತ ದೃಷ್ಟಿಯಿಂದ ಶರಣಪ್ಪ ಬಂದವರಿಗೆಲ್ಲ ಒಳ್ಳೇದು ಮಾಡ, ಒಳ್ಳೇದು ಮಾಡ. ಹಾಗೆ ಮನುಷ್ಯ ಪರಪುರ ಎಲ್ಲ ಗುರುಗಳು ಕೂಡ ಒಳ್ಳೇದನ್ನ ಮಾಡಿದ್ರು. ಅದಕ್ಕೆ ಅಂತ ದೃಷ್ಟಿಯಿಂದ ಊರು ಮಂಗಳ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಶ್ರೇಯಸ್ಸುಷ್ಟಂ ಸಸ್ತನೂಭಿ ಯಶೇಮ ದೇವಹಿತಂ ಯದಾಯು. ನಾವು ನೋಡುವ ಮೂಟ ಮಂಗಳವಾರ್ತೆ ಕೇಳೋಕೆ ಮಂಗಳವಾರ್ತೆ ಕೇಳಬೇಕು. ಅದಕ್ಕೆ ನಮ್ಮ ಮಾತುಗಳನ್ನೆಲ್ಲ ಮಂಗಳವಾರ್ತೆ ಮಾಡ್ಬೇಕು. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಇರಕಲ್ಕಡದ ಸಮಸ್ತ ಜನತೆ, ಎಲ್ಲಾ ಸಮಾಜದ ಬಂಧುಗಳು ಒಗ್ಗಟ್ಟು ಒಂದು ಕೆಲಸ ಮಾಡಿದ್ರಪ್ಪ. ನಿಮ್ಮ ಜೀವನದೊಳಗ, ನಿಮ್ಮ ಬದುಕಿಗೆ, ನಿಮ್ಮ ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಮಂಗಳ ಅಂತ ಮಹಾಮಂಗಳ ಕಾರ್ಯಕ್ರಮ ದಿವಸ. ಈ ಮಹಾಮಂಗಳ ಕಾರ್ಯಕ್ರಮ ಭಾಗಿಯಾಗಿದ್ರಿ, ಉತ್ಸವ ಮಾಡಿದ್ರಿ, ಮತ್ತು ಉತ್ಸವದೆಲ್ಲ ಭಾಗಿಯಾಗಿದ್ರಿ, ಪ್ರಸಾದ ಕೊಟ್ರಿ, ಎಲ್ಲ ಮಾಡಿದ್ರಿ. ಯಾಕಂದ್ರೆ ಒಂದು ಚೋಟ್ ಹೊಟ್ಟಿ ಚೋಟ್ ಬಟ್ಟೆ ಜೀವನ ಬದುಕ್ತೇವೆ ನಾವೆಲ್ಲ. ಅದಕ್ಕಾಗಿ ಈ ಜೀವನದೊಳಗ 80-90 ವರ್ಷ ಬದುಕಿವಿ, ಏನ್ ಮಾಡಿದ್ಪ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ? ಊರ ಮೈಸೂರು ಮಠ ಅಂತ ಐತಿ, ಊರಾಗ ಮಠಕ್ಕಾಗಿ ಏನ್ ಮಾಡಿದ್ವಿ ನಾವು? ಏನ್ ಸೇವೆ ಮಾಡಿದ್ವಿ? ಏನ್ ಕೊಟ್ವಿ? ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದಕ್ಕೆ ಕೈಲಾಸ, ಬಚ್ಚಿಟ್ಟದ್ದು ಸರ್ವತ್ರ ಹೇಳಿದಾಗ ನಾವು ಜೀವನ ಏನ್ ಮಾಡಿದ್ವಿ ನಾವು ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನು ವಿಚಾರ ಮಾಡಲಿಕ್ಕೆ ಇದೊಂದು ಒಳ್ಳೆ ಅವಕಾಶ. ಯಾಕಂದ್ರೆ 80, 90, 100 ವರ್ಷ ಬಾಳ್ವಿ, ಹಂಗ ಬಾಳ್ವಿ ಅಂದ್ರೆ ಹೆಂಗ? ಏನೋ ನೋಡ್ಬೇಕು ನೀವು. ಹುಟ್ಟಿದಾಗ ಉಸುರು ಅಷ್ಟೇ ಇರ್ತದೆ, ಹುಟ್ಟಿದಾಗ ಉಸುರು, ಹುಟ್ಟಿದಾಗ ಉಸುರು ಅಷ್ಟೇ ಇರ್ತದೆ, ಉಸುರು, ಹೆಸರು ಇರಂಗಿಲ್ಲ. ಸತ್ತಾಗ ಹೆಸರು ಇರ್ತದೆ, ಉಸುರು ಇರಂಗಿಲ್ಲ. ಅದಕ್ಕಂತ ದೃಷ್ಟಿಯಿಂದ ನಾವು ಹೆಸರಿಟ್ಕೋಬೇಕು ಹೊರತು ಅಂತ ಕೆಟ್ಟ ಕೆಲಸ ಏನು ಮಾಡಕ್ಕೆ ಹೋಗಬಾರ್ದು, ಒಳ್ಳೆಯದನ್ನ ಮಾಡಬೇಕು. ಅದಕ್ಕೆ ಬಸವಣ್ಣ ಹೇಳಿದಾಗ ಏನಪ್ಪ, ಖಾಲಿ ಕೂಡ್ಬೇಡ್ರಿ, ಖಾಲಿ ನಿಂದಿರ್ಬೇಡ್ರಿ, ಕಾಯಕ ಮಾಡ್ರಿ, ಕೆಲಸ ಮಾಡ್ರಿಪ್ಪ. ಈಗ ಎಲ್ಲಿ ಬಂದ್ರಿ ನೀವು? ನೆಲಕ್ಕೆ ತೆರಗಂದಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗ ಆಗದ ಮುನ್ನ, ಕಾಲ ಮೇಲೆ ಕೈಯನ್ನು ಕೋಲು ಹಿಡಿಯದ ಮುನ್ನ, ಮುಪ್ಪಿನ ಕೊಪ್ಪು ಒಲೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಹುಟ್ಟಿ ಕೂಸು ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ಅಪ್ಪ ಹೇಳಿದ ವಚನಗಳನ್ನ ಅರ್ಥ ಇಟ್ಕೊಂಡು ನಾವು ಹೋಗ್ಬೇಕು, ಒಳ್ಳೇದಾಗಬೇಕು, ಒಳ್ಳೆ ಕೆಲಸ ಮಾಡಬೇಕು, ಊರಿಗೆ, ನಾಡಿಗೆ, ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ಅದು ದೇವರು ಬೇಕಂತ ಇಟ್ಕೊತಾನೆ. ಯಾಕಂದ್ರೆ ಇದೊಂದು ಟಂಕಸಾಲಿ ಈ ಲೋಕ ಅಂತಕ್ಕಂಥದ್ದು. ಇಲ್ಲಿ ಹುಟ್ಟುವಂತ ವ್ಯಕ್ತಿ, ಹುಟ್ಟುವಂತ ನಾಣ್ಯ, ಕೊಟ್ಟಿ ನಾಣ್ಯ, ಕೊಟ್ಟಿ ವ್ಯಕ್ತಿ ಯಾರು ಆಗ್ಬಾರ್ದು. ಚಲೋ ಒಳ್ಳೆದಾಗಲಿ. ಅದಕ್ಕೆ ಬಸವಣ್ಣ ಹೇಳಿದಾಗ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ನಾ ಸತ್ತಾಗ ಹೊತ್ಕೊಂಡು ಹೋಗೋ ಮುಂದ ಏನಪ್ಪ ಎಂಥ ಚಲೋ ಇತ್ತಿದ್ದಪ್ಪ, ಊರಾಗ ಎಂಥ ಕೆಲಸ ಮಾಡ್ತಿದ್ದಪ್ಪ, ನಮ್ಮೂರ್ ದೀಪ ತೆಗೆದಂಗಾತು, ಪುರಾಣ ಹಂಚಿದಾಗ ಎಷ್ಟು ಸೇವೆ ಮಾಡ್ತಿದ್ದ, ಅದನ್ನ ಎಷ್ಟು ಸೇವೆ ಮಾಡ್ತಿದ್ದ ಅಂತ ಜನ ಕೊಂಡಾಡಿ ಕಣ್ಣೀರ್ ಹಾಕೊಂತ ಹೋಗಿದ್ರ ಅವನೇ ಕೈಲಾಸ ಪಾದ ಅಂತ. ಈ ಕಣ್ಣು ಮುಂದಿರ್ತಾವ, ತಾವು ಮಾಡಕ್ಕಿಲ್ಲ, ಮಾಡೋರು ಸಿಗಕ್ಕಿಲ್ಲ. ಅಂಥವ್ರು ಸತ್ತ ಜನ ಹೊತ್ಕೊಂಡು ಹೋಗೋದು ಅಂದ್ರೆ ಬಾಯ ಮಣ್ಣು ಹಾಕ ಚೂಟೈತಿ, ತಣ್ಣಗಾತಲ್ಲ, ಯಾಕೋ ಸತ್ತು ತಣ್ಣಗಾತಂತ. ಹಂಗಾಗೋದು ಬೇಡ ನಾವೆಲ್ಲ, ಹಂಗಾಗೋದು ಬೇಡ. ಅದಕ್ಕೆ ಅಪ್ಪ ಬಸವಣ್ಣ ಹೇಳಿದಾಗ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಹೌದಾಗ್ಬೇಕಿದು. ನಾಡಿಗೆ ಜಗತ್ತು ಇಲ್ಲಿ ಹೌದಾದ್ವಿ ದೇವ್ರು ಹೌದಾಕಿ, ಇಲ್ಲಿ ಬೇಡ ಅಂದ್ವಿ ಜನಗಳಿಗೆ ದೇವ್ರು ಬೇಡ ಅಂತ ವ್ಯಕ್ತಿಗಳು. ಅದಕ್ಕೆ ಅಂತ ದೃಷ್ಟಿಯಿಂದ ನಾವೆಲ್ಲ ಒಳ್ಳೆ ಕೆಲಸ ಮಾಡೋಣ. ಟೈಮ್ ಭಾಳ ಆಗಿದೆ, ಸಮಯ ಭಾಳ ಆಗಿದೆ. ನಮ್ಗೆ ತಾಳ್ಬಿಟ್ಟು ಮಾತಾಡೋದು ನಾವೆಲ್ಲ. ಸಮಯ ಭಾಳ ಆಗಿದೆ. ನಮ್ಮ ಕುಮಾರರು ಬಹಳ ಉತ್ತಮ ಪ್ರವಚನಕಾರ.
ಬಹಳ ಚೆನ್ನಾಗಿ ಪ್ರವಚನ ಮಾಡ್ತಾರೆ ಅವರು. ಅದಕ್ಕೆ ಅಂತ ದೃಷ್ಟಿಯಿಂದ ಈಗಾಗಲೇ ಮಾತಾಡಿದ್ರೆ ನಮ್ಮ ಶರಣ ದಂಪತಿಗಳು ಉಭಯಶಾಸ್ತ್ರಿಗಳು ನಮ್ಮ ಅಕ್ಕ ಮರಿ ಬಹಳ ಚೆನ್ನಾಗಿ ಅವರು ಪ್ರವಚನ ಮಾಡ್ಯಾರ. ನಮ್ಮ ಅಕ್ಕ ಮರಿ ಚೆನ್ನಾಗಿ ಹಾಡ್ತಾರ, ಚೆನ್ನಾಗಿ ಪ್ರವಚನ ಮಾಡ್ತಾರ. ಈಗಾಗಲೇ ಗಂಡನ ಬಣ್ಣ ಎಂತ ಬಣ್ಣ ಐತೆ ಬಣ್ಣದ ಬಗ್ಗೆ ಹೇಳಿದ್ರು. ಎಂತ ಬಣ್ಣಪ್ಪ, ಎಂತ ಗಂಡ ಸಿಕ್ತಪ್ಪ, ಖಾರದ ಗಂಡ ಅಂತ ತಿಳ್ಕೊಂಡು ಆಗಲೇ ಹೇಳಿದ್ರು. ಬಣ್ಣ ಮುಖ್ಯ ಅಲ್ಲ, ನೀರು ಹಣ್ಣು ಭಾಳ ಖಾರ ಇರ್ತೈತಿ. ನೀರು ಹಣ್ಣು ಎಷ್ಟು ರುಚಿ ಐತಿ ನೀರು ಹಣ್ಣು. ಏನು ಅಕ್ಕವ್ವ ಅಕ್ಕಮ್ಮ, ನೀರು ಹಣ್ಣು ಭಾಳ ಖಾರ ಇರ್ತೈತಿ. ಎಷ್ಟು ರುಚಿ ಐತಿ ಖಾರ ಇರ್ತೈತಿ, ಬಿಸಾಕ್ತೇವ ನಾವು ನೀರು ಹಣ್ಣನ್ನ. ಅದಕ್ಕೆ ಅದು ಮುಖ್ಯವಲ್ಲ, ಖಾರ ಇರಲಿ ಬ್ಯಾಗಿರ್ಲಿ, ಗುಣ ಬಹಳ ಮುಖ್ಯ. ಅದಕ್ಕೆ ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರು ಆ ಹೆಸರು ಹತ್ತಿಕೊಂಡು ಅಲ್ಲಿ ಹೋಗ್ಬೇಕು. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಉಮಾಪತಿ ಶಾಸ್ತ್ರಿ ಬಹಳ ಶ್ರೇಷ್ಠ ವಿಚಾರ ಅಂತ ಬಹಳ ಚೆನ್ನಾಗಿ ಪ್ರವಚನ ಮಾಡ್ಯಾನ. ನಮ್ಮ ಅಕ್ಕಮ್ಮ ಬಹಳ ಚೆನ್ನಾಗಿ ಹಾಡ್ಯಾರ, ಪ್ರವಚನ ಚೆನ್ನಾಗಿ ಮಾಡ್ಯಾರ. ನಮ್ಮ ತಬಲಾಜಿ ಕೈ ಬಹಳ ಚಂದ ಐತೆ ಅವನು. ತಬಲಾಜಿ ಬಹಳ ಚಂದ ಐತಿ, ಬಹಳ ಚೆನ್ನಾಗಿ ಕೈ ಅವನು.
ಕೈ.
ದದ್ದಿಂ ನಕ ದದ್ದಿಂ ನಕ ಟಿಕೆಟ್ ಟಿಕೆಟ್ ತಾ ತಾದಿನ್ನ ತಾದಿನ್ನ ನಾದಿನ್ನ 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 ಹಾಕೊಂಡು ನಾದಿನ್ನ ಹಾಕೊಂಡು ನಾದಿನ್ನ ಹಾಕೊಂಡು ನಾದಿನ್ನ. ಆ ಚಂದ ಕೈ ಅವರು ಭಾಳ ಚಲೋ ಬರ್ತದ್ರಪ್ಪ. ಅಂತೂ ಟೈಮ್ ಭಾಳ ಆಗಿದೆ, ಸಮಯ ಭಾಳ ಆಗಿದೆ. ಇವತ್ತು ಕೂತಂತ ಇಷ್ಟ ಜನ ಇದ್ರು ಒಳಗೆ ಭಾಳ ಜನ ಇದ್ರಿ, ಭಾಳ ತಡ್ಕೊಂಡಿರಿ, ಭಾಳ ತಡ್ಕೊಂಡ್ರಿ. ಇವತ್ತು ಉತ್ಸವ, ಪ್ರಸಾದ ವಿತರಣೆ ಇವೆಲ್ಲವೂ ಕೂಡ ನೀವೆಲ್ಲ ಸಾಧ್ಯತೆ ಮಾಡಿದ್ರಿ. ಭಾಳ ಸಂತೋಷ ಮಾಂಬ. ಇದೇ ಪ್ರಕಾರವಾಗಿ ಕೆಲಸ ಮಾಡ್ಕೊತ ಹೋಗ್ರಿ. ಒಳ್ಳೇದು. ಯಾಕಂದ್ರೆ ಮನೆ ನಿಂತ್ಕೊಂಡು ಮಹಾಂತೇಶ ಶರಣ ಬಸಪ್ಪ ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ ಮನೆ ನಿಂತು ನಿಮ್ಗೆ ಒಳ್ಳೇದು ಮಾಡ್ತಾರೆ. ಒಳ್ಳೆ ಕೆಲಸ ಮಾಡ್ತೀವಿ, ನಿಮ್ಗೆ ಗೊತ್ತಾಗದೆ ನಿಮ್ಗೆ ಒಳ್ಳೇದು ಮಾಡ್ತಾರೆ ಸ್ವಾಮಿ. ಅದಕ್ಕೆ ಅಂತ ದೃಷ್ಟಿಯಿಂದ ಈ ವರ್ಷ ಬಹಳಷ್ಟು ಭಕ್ತಿಯಿಂದ ಕಾಯ ವಾಚ ಮನಸ ಸೇವೆ ಮಾಡಿದ್ರಿ. ಬಹಳ ಒಳ್ಳೆ ಕೆಲಸ, ಒಳ್ಳೇದು ಮಾಡಿದ್ರಪ್ಪ. ಇದೇ ಒಳ್ಳೆ ಕೆಲಸ ಮುಂದುವರ್ಕೊಂಡು ಹೋಗ್ರಿ. ಯಾಕಂದ್ರೆ ಊರಾಗ ಒಳ್ಳೆ ಕೆಲಸ ಆಗ್ಬೇಕು. ನಮ್ಮ ಪೀಳಿಗೆ, ಈ ಮುಂದೆ ಬರ್ತದ ಪೀಳಿಗೆ, ನೀವು ಮುಂದೆ ಅವ್ರು ಕಲಿಬೇಕು. ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಮಕ್ಕಳು ನಮ್ಮ ಪೀಳಿಗೆ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿದ್ರಪ್ಪ. ಈ ವರ್ಷ ಬಹಳ ಸಂತೋಷ ಸಮಾರಂಭ, ಬಹಳ ಭಕ್ತಿ ಸಮಾರಂಭ. ಭಕ್ತಿಯಿಂದ ಎಲ್ಲರೂ ಬಂದಿದ್ರಿ, ಕಾರ್ಯಕ್ರಮ ಮಾಡಿದ್ರಿ, ಪುರಾಣ ಮಂಗಲಾಯ್ತು, ಎಲ್ಲ ಆಯ್ತು, ಒಳ್ಳೇದಾಯ್ತಪ್ಪ. ಅದಕ್ಕೆ ಅಂತ ದೃಷ್ಟಿಯಿಂದ ಪ್ರತಿ ವರ್ಷ ಮಾಡುವ ಕೆಲಸ ಮಾಡ್ಕೊತ ಹೋಗ್ರಿ, ಒಳ್ಳೇದಾಗಲಿ. ಇವತ್ತು ಈ ಕಾರ್ಯಕ್ರಮ ಎಲ್ಲಾ ದೃಷ್ಟಿಯಿಂದ ಊರಿನ ಎಲ್ಲಾ ಸಮಸ್ತ ದೈವಕ್ಕೆ, ಸಮಾಜಕ್ಕೆ, ಮಹಾಂತೇಶ ಶರಣ ವಿಶೇಷ ಎಲ್ಲ ಕೊಟ್ಟು ಕಾಪಾಡಲಿ. ಸಮಯ ಬಾಳ ಐತಿ, ಏನ್ ಪ್ರಸಾದ್ ಟೈಮ್ ಬಾಳ ಐತಿ. ಇನ್ನೊಂದು ತಾಸು ಮಾತಾಡ್ತೇನೆ, ಮಾತಾಡ್ದೆ. ನೀವು ಊರಿಗೆ ಹೋಗ್ಬಿಡ್ತೀರಿ, ಅಲ್ಲೇ ಮಾತಾಡ್ತೀರಿ.
ನಾಳೆ ಮುಂಜಾನೆ ಬರ್ತಾರೆ.
ಅವಸರ ನಿಮ್ಮ ಊರಿಗೆ ಹೋಗ್ಬೇಕು ಬೇಡ, ಟೈಮ್ ಭಾಳ ಐತಿ, ಭಾಳ ಹೊತ್ತಾಗಿ ಮಾತಾಡ್ಬಾರ್ದು.
ಇಲ್ಲ.
ಬಂದ ಕರ್ಕೊಂಡ್ ಯಾರನ್ನ ಕಾಲೇಜ್ ಟೀಚರ್ ಒಂದು ಇಷ್ಟ ಬರ್ಕೊ, ನಾಲ್ಕು ಚುತ್ತ ಬರ್ಕೊಂಡ್ ಕಾಲೇಜ್ ಟೀಚರ್ ಇಷ್ಟು ಬರ್ಕೊ. ಎದಕ್ಕೆ ನಾಟಕ ಉದ್ಘಾಟನೆ ಕರ್ಕೊಂಡ್ ಅವನ್ನ ಚಲೋ ಮಾಡ್ಯವ ಕಾಲೇಜ್ ಟೀಚರ್. ಅರ್ಧ ಗಂಟೆ ಆಯ್ತು, 1 ಗಂಟೆ ಆಯ್ತು, 1.5 ತಾಸು ಆಯ್ತು, 2 ತಾಸು ಆಯ್ತು, 2.5 ತಾಸು ಆಯ್ತು, 3 ತಾಸು ಮುಗಿದವ ನಾಟಕ ಉದ್ಘಾಟನೆ. ನಾಟಕ ಮುಗಿದ ಅವಾಗ ಎರಡು ಒಟ್ಟ ಕುಂತಿದ್ದ ಆ ದೂರ, ಎರಡು ಒಟ್ಟ ದೂರ ಕಡೆ ಕುಂತಿದ್ದ ಬಡ್ಡ್ಯಾಗ. ಏನ್ ನಾಟಕ ತಿಂದ್ವ ನಮ್ಮ ಇವ ಬಂಡ್ಯಾಗ ಕೂತಿದ್ದ ಎಡವಟ್ಟ ಕಾರ್ಯಕರ್ತ ನೋಡಿದವ, 3 ತಾಸು ಮಾತಾಡಿದ, ಒಂದು ಬಂಡಿ ಗುಂಡ ನೋಡ್ಕೊಂಡ್ ಬಂದ. ನೋಡ್ಕೊಂಡ್ ಬಂದ ಭಾಷಣ ಮಾಡಿ ಆಗ ಏನಿದವ ಏನ್ ಕೇಳ್ತಿದ್ದೇವ. ಅವ ಭಾಷಣ ಮಾಡಿದವ ನಿಂತು ಅದೇ ಬಂಡಿ ಗುಂಡ ಹಿಡ್ಕೊಂಡು ಕೈಯಾಗ ಅಂತ ಕೇಳಿದವ. ಕಾಲೇಜ್ ಲೆಕ್ಚರ್ ನಿಮ್ಮದೇ ಇನ್ನೂ 3 ತಾಸು ಮಾತಾಡಿದ. ಮತ್ತೆ ಅದೇ ಬಂಡಿ ಗುಂಡ ಹಿಡ್ಕೊಂಡು ನಿನಗಲ್ಲ, ಮತ್ತೆ ಯಾರಿಗೆ ನಿನ್ ಕರ್ಕೊಂಡ್ ಬಂದವ ಅವ ಮುಂದೆ ಅಂತ ಹೇಳಿದ. ಅದಕ್ಕೆ ಟೈಮ್ ಭಾಳ ಆಗಿದ್ದು ಅದಕ್ಕೆ ಮಹತ್ವ ಕೊಡ್ಬೇಕು ಎಲ್ಲ. ಇವತ್ತು ದಡ್ಕೊಂಡು ಇವತ್ತೆಲ್ಲ ಇವತ್ತು ಸೇವೆ ಮಾಡಿರಿ, ಇವತ್ತು ಕೆಲಸ ಮಾಡಿರಿ, ಹಿಂಗ ಇನ್ನೊಂದು ತಾಸು ಮಾತಾಡ್ಕೊಂಡು ಹೋಗ್ಬಿಟ್ರೆ ಯಾಕೆ ಇನ್ನ ಬರಬಾರ್ದಪ್ಪ ಪುರಾಣಕ್ಕೆ ಅಂತ ಅನ್ಸ್ಬಾರ್ದು. ಅದಕ್ಕೆ ಅದ್ರ ದೃಷ್ಟಿಯಿಂದ ನಮಗೆ ಭಾಳ ಸಂತೋಷ ಅಪ್ಪ. ನಮ್ಮ ಮಾಸ್ಟರ್ ಇರ್ಲಿ, ನಮ್ಮ ರವಿ ಇರ್ಲಿ, ರಮೇಶ್ ಇರ್ಲಿ, ನಮ್ಮ ನಿರ್ಮಸಪ್ಪ ಇರ್ಲಿ, ಇಲ್ಲಿ ಕೂತ್ರಿ ನೀವೆಲ್ಲ ಎಲ್ಲ ಒಟ್ಟಾಗಿ ಎಲ್ಲ ಭಕ್ತಿ ಸೇವೆ ಮಾಡಿಪ್ಪ. ಅವ್ರು ಒಳ್ಳೆ ಕೆಲಸ ಮಾಡಿ ಇದೇ ಪ್ರಕಾರ ಮಾಡ್ಕೊಂಡು ಹೋಗಿ ನಿಮ್ಗೆ ಈ ಊರಿಗೆ ಎಲ್ಲ ಮಾದರಿ ಮಾಡುವ ಕೆಲಸ. ಅದಕ್ಕೆ ಅಂತ ದೃಷ್ಟಿಯಿಂದ ಅಪ್ಪ ಶರಣಪ್ಪ ಲಿಂಗೈಕ್ಯನಾರು ಕೂಡ ಇದು ಸತ್ತವ್ರ ಕತೆ ಅಲ್ಲ. ಅದು ಎಂದೂ ಯಾರ ಕಾಲಕ್ಕೂ ಭಕ್ತಿಯಿಂದ ಯಾರು ನಡ್ಕೋತೀರಿ ಅವ್ರು ಭೇಟಿ ಆಗ್ತಾರೆ ದೇವರು. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಕಾಲಕ್ಕೂ ಎಲ್ಲ ಕಾಲಕ್ಕೂ ದೇವರು ಇದ್ದೇ ಇರ್ತಾನ. ಅವು ಮರಣದ ದೇವ್ರ, ದೇವರೆಲ್ಲ ಮರಣ ಐತಾ? ಶರಣಪ್ಪ ಮರಣ ಐತಾ? ಮಹಾಂತೇಶ ಮರಣ ಐತಾ? ಇಲ್ಲ ಇಲ್ಲ. ಅದಕ್ಕೆ ದೃಷ್ಟಿಯಿಂದ ಭಕ್ತಿಯಿಂದ ಯಾರು ಬರ್ತೀರಿ ಎಲ್ಲರೂ ಸಂತೋಷದಿಂದ ಸ್ವಾಮಿ ನಿಮ್ಗೆ ಅನುಗ್ರಹ ಮಾಡ್ತಾನ, ದರ್ಶನ ಕೊಡ್ತಾನ, ಎಲ್ಲ ಸಂಪತ್ತು ಕೊಡ್ತಾನ. ಇದೇ ಪ್ರಕಾರವಾಗಿ ಮಾಡ್ಕೊಂಡು ಹೋಗ್ಬೇಕು. ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ. ಸಮಯ ಭಾಳ ಇದೆ, ಯಾರಿಗೇನು ಗೊತ್ತೈತಿ? ಮಕ್ಕಳ ಮಕ್ಕಳು, ಸಂಪತ್ತು ಸಂಪತ್ತು, ಎಲ್ಲಾ ಸಂಪತ್ತು ಅಂತ ಗುರುಮಹಾಂತೇಶ ಶರಣಬಸವೇಶ ಎಲ್ಲ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ.